ನಮಸ್ಕಾರ ವೀಕ್ಷಕರೇ, ಉಚಿತ ಅಕ್ಕಿ ಹಣ ಪಡೆಯುವಂತವ್ರಿಗೆ ಇವತ್ತು ಮೂ ಜನವರಿ ಮೂರನೇ ತಾರೀಕು ನಿಮ್ಮ ಖಾತೆಗಳಿಗೆ ಎರಡ್ ಸಾವಿರದ ನಲವತ್ತು ರೂಪಾಯಿ ಹಣ ಜಮಾ ಆದದ್ದು. ಈ ಒಂದು ಹೊಸ ಅಪ್ಡೇಟ್ ಅನ್ನ ಕಂಪ್ಲೀಟ್ ಆದಂತ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಪ್ರತಿಯೊಬ್ಬರ ಅಕ್ಕಿ ಹಣ ಪಡೆಯುವಂತವರು ನೋಡ್ಲೇಬೇಕಾದಂತ ಮಾಹಿತಿ ಸ್ನೇಹಿತರೆ. ರಾಜ್ ರಾಜ್ಯದ ಜನರು ಏನಿದ್ದಾರೆ ಅಂದ್ರೆ ರಾಜ್ಯ ಸರ್ಕಾರದ ಮೇಲೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ರಾಜ್ಯ ಸರ್ಕಾರ ಹೇಳೋದೊಂದು ಮತ್ತು ಮಾಡೋದು ಇನ್ನೊಂದು ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಇಲ್ಲಿವರೆಗೂ ಕೆಲವರಿಗೆ ಮೂರು ತಿಂಗಳ ಅಕ್ಕಿ ಹಣ ಬಂದಿಲ್ಲ, ಬರಬೇಕು. ಇನ್ನು ಕೆಲವರಿಗೆ ನಾಲ್ಕು ತಿಂಗಳ ಅಕ್ಕಿ ಹಣ ಬರಬೇಕು, ಇನ್ನು ಕೆಲವರಿಗೆ ಎರಡು ತಿಂಗಳ ಅಕ್ಕಿ ಹಣ ಬರಬೇಕಾದಂತಹ ಬರಬೇಕಂತ ಜನರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ಲೇಟೆಸ್ಟ್ ಆದಂತಹ ಒಂದು ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ.
ರಾಜ್ಯ ಸರ್ಕಾರ ಈಗ ಎಚ್ಚೆತ್ಕೊಂಡಿದೆ. ಈಗ ಎರಡು ಸಾವಿರದ ನಲವತ್ತು ರೂಪಾಯಿ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಅಂದರೆ ಅಕ್ಕಿ ಹಣ ಪಡೆಯುವಂಥವರಿಗೆ ನೇರವಾಗಿ ಈ ಒಂದು ಹಣ ಜಮಾ ಆಗ್ತಾ ಇದೆ. ಅಂದರೆ ಕೆಲವರಿಗೆ ಈ ಒಂದು ಅಕ್ಕಿ ಹಣ ಬರೋದಿಲ್ಲ ಅಂತ ಮಾಹಿತಿ ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಕ್ಕಿ ಹಣ ಬರೋದಿಲ್ಲ, ಅವರು ಏನು ಮಾಡಿದರೆ ಅಕ್ಕಿ ಹಣ ಬರುತ್ತೆ ಅವರಿಗೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಯಾಕಂದರೆ ಪ್ರತಿಯೊಬ್ಬರು ಪ್ರತಿದಿನ ಕಾಯ್ತಾ ಇರ್ತಾರೆ, ಇವತ್ತು ಯಾವುದಾದ್ರೂ ಹಣ ಬರುತ್ತಾ ಅಂತಾರೆ, ಏನು ಅಕ್ಕಿ ಹಣ ಬರುತ್ತೋ, ಏನು ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತಾ ಅಂತ ಪ್ರತಿಯೊಬ್ಬರು ಕಾಯ್ತಾ ಇರ್ತಾರೆ. ಇಂಥವರ ಇಂಥವರಿಗೆ ಅವರು ನೋಡಲೇಬೇಕಾದಂಥ ಮಾಹಿತಿ.
ಯಾರಿಗಾದ್ರೂ ಅಕ್ಕಿ ಹಣ ಪೆಂಡಿಂಗ್ ಇದ್ರೆ ಆ ಒಂದು ಮಾಹಿತಿ ತಪ್ಪದೆ ಆದಷ್ಟು ಪೂರ್ತಿಯಾಗಿ ನೋಡ್ಲೇಬೇಕು. ಅದ್ರ ಜೊತೆಗೆ ಆದಷ್ಟು ಮಂದಿಗೆ ಶೇರ್ ಮಾಡಿ. ಯಾಕಂದ್ರೆ ಪ್ರತಿದಿನ ಹೊಸ ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತೀವಿ. ನೀವು ಒಂದು ಹೊಸ ಅಪ್ಡೇಟ್ಗಳನ್ನು ನೋಡ್ಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ರೆಡ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಇರುತ್ತೆ, ಆ ಅದ್ರ ಮೇಲೆ ಕ್ಲಿಕ್ ಮಾಡಿ ಮಾಡಬೇಕು. ಆ ನಂತರ ಅಲ್ಲಿ ಒಂದು ಬೆಲ್ ಐಕನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಮತ್ತು ಆಲ್ ನೋಟಿಫಿಕೇಶನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡುವಂತ ಹೊಸ ಹೊಸ ಅಪ್ಡೇಟ್ಗಳನ್ನು ಇರುತ್ತವೆ, ನೋಡುವುದಕ್ಕೆ ನಿಮಗೆ ಅನುಕೂಲವಾಗುತ್ತೆ. ಹಾಗಾದರೆ ಬನ್ನಿ, ಲೇಟೆಸ್ಟ್ ನ್ಯೂಸ್ ಅನ್ನು ತಿಳಿಸ್ಕೊಡ್ತಾ ಇದ್ದೀನಿ.
ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಒಂದು ಕೊಟ್ಟಿರುವಂಥ ಹೊಸ ಅಪ್ಡೇಟ್ ಉಚಿತ ಬ ಅಕ್ಕಿ ಹಣ ಪಡೆಯುವಂಥವರಿಗೆ ಸ್ನೇಹಿತರೆ, ಇಲ್ಲಿ ಮೊದಲಿಗೆ ಇಲ್ಲಿ ಕೆಲವರಿಗೆ ಅಕ್ಕಿ ಹಣ ಬರೋದಿಲ್ಲ ಅಂತ ಮಾಹಿತಿ ಕೇಳಿ ಬರ್ತಾ ಇದೆ. ಅದು ಏನು ಮಾಡಿದರೆ ಏನಂತ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಆ ಒಂದು ಪ್ಲ್ಯಾನ್ ಯಾವ ರೀತಿ ಸಾಲ್ವ್ ಮಾಡಿಕೊಳ್ಳಬೇಕೆಂದು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಆ ನಂತರ ಇವತ್ತು ಏನಿದೆ ಎರಡು ಸಾವಿರದ ನಲವತ್ತು ರೂಪಾಯಿ ಯಾರಿಗೆ ಬರುತ್ತೆ ಯಾರು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಡೀಟೇಲ್ಸ್ ನೋಡೋಣ ಸ್ನೇಹಿತರೆ. ಮೊದಲಿಗೆ ನಿಮಗೆ ರೀಸೆಂಟಾಗಿ ಗೊತ್ತಿರಬಹುದು, ರಾಜ್ಯ ಸರ್ಕಾರ ಏನಿದೆ ಕೆಲವೊಂದು ರೇಷನ್ ಕಾರ್ಡುಗಳನ್ನು ರದ್ದು ಮಾಡಿತ್ತು ಮತ್ತು ಕೆಲವೊಂದು ರೇಷನ್ ಕಾರ್ಡ್ಗಳನ್ನು ಪರಿವರ್ತನೆ ಮಾಡಿತ್ತು.
ಇಲ್ಲಿ ಬಹಳಷ್ಟು ಮಂದಿ ಏನಾಯ್ತಪ್ಪ ಅಂತಂದ್ರೆ ಎಲ್ಲಾ ಬಡವರದು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡುಗಳು ಕ್ಯಾನ್ಸಲ್ ಮಾಡಿದ್ರು, ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ರು. ಅಂತವರಿಗೆ ರೇಷನ್ ಕಾರ್ಡ್ಗಳನ್ನು ವಾಪಸ್ ಕೊಡ್ ಕೊಟ್ಟಿಲ್ಲ. ಇವತ್ತು ಈ ಒಂದು ಅಕ್ಕಿ ಹಣ ಬಿಡುಗಡೆ ಆಗ್ತಾ ಇದೆ, ಅನ್ ಅದು ಬರೋದಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಕೇಳಿ ಬರ್ತಾ ಇದೆ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ನೀವು ನೀವು ನಿಮ್ಮ ಹತ್ತಿರದ ತಾಲೂಕು ಆಫೀಸ್ಗೆ ತಾಲೂಕು ಆಫೀಸ್ಗಳಿಗೆ ಹೋಗಿ ಆಹಾರ ಇಲಾಖೆ ಒಂದು ಅಲ್ಲಿ ಅಧ್ಯಕ್ಷರು ಇರ್ತಾರೆ, ಅವರನ್ನು ಭೇಟಿ ಮಾಡ್ಬೇಕು. ಆ ರೀತಿ ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಆಗಿವೆ ಅನ್ ಬಿ ಪಿ ಎಲ್ ನಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ದಾರೆ ಅಂತ ಅವರ ಹತ್ತಿರ ಒಂದು ಲೀಸ್ಟ್ ಇರುತ್ತೆ. ಆ ಲೀಸ್ಟ್ನ ಪ್ರಕಾರ ನಿಮ್ಮ ರೇಷನ್ ಕಾರ್ಡ್ಗಳನ್ನು ವಾಪಸ್ ಕೊಡುವಂತ ಸಾಧ್ಯತೆ ಇರುತ್ತೆ. ಅವರಿಗೆ ನಿಮ್ ನಿಮಗೆ ಏನ್ ಆಗುತ್ತೆ, ಈ ಒಂದು ಅಕ್ಕಿ ಹಣ ನಿಮ್ಮ ಕಾ ನಿಮ್ಮ ಖಾತೆಗೆ ಬರುತ್ತಾ? ಒಂದು ವೇಳೆ ನಿಮಗೆ ರೇಷನ್ ಕಾರ್ಡ್ಗಳು ಸಿಕ್ಕಿಲ್ಲ ಅಂತ ಸುಮ್ಮನೆ ಕುಳಿತುಕೊಳ್ಳಬೇಡಿ, ಆಗೋದಿಲ್ಲ ಅಂತ ಈ ಕೆಲಸ ಮಾಡಿಕೊಳ್ಳಿ. ನಿಮಗೆ ಕೆಲಸ ಆಗಿಲ್ಲ ಅಂದ್ರೆ ನಿಮ್ಮ ಸ್ಟೋರ್ಗಳ ಹತ್ರ ಎನ್ಕ್ವೈರಿ ಮಾಡಿ, ಅಲ್ಲಿ ನಿಮಗೆ ಪಕ್ಕ ಮಾಹಿತಿ ಸಿಗುತ್ತೆ. ಇನ್ನು ಏನಾದ್ರೂ ಇವತ್ತು ಅಕ್ಕಿ ಹಣ ಎರಡ್ ಸಾವಿರದ ನಲವತ್ತು ರೂಪಾಯಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ರಾಜ್ಯ ಸರ್ಕಾರ ಹೇಳಿತು, ಉಚಿತ ಬಸ್ ಬಂದ್ ಮಾಡಿದ್ರೆ ಆ ಒಂದು ಎಲ್ಲರಿಗೂ ಕೊಡ್ತೀವಿ, ಅದನ್ನು ನಿಮಗೆ ಡಬಲ್ ಹಣ ಕೊಡ್ತೀವಿ ಅಂತ ಮಾಹಿತಿ ಕೊಟ್ಟಿದ್ರು. ಇಲ್ಲಿ ಉಚಿತ ಬಸ್ ಪ್ರಯಾಣ ಬಂದ್ ಆಗಿಲ್ಲ, ಯಾಕಂದ್ರೆ ರಾಜ್ಯ ಸರ್ಕಾರ ತಡೆ ಹಿಡಿದಿದೆ, ಆ ಒಂದು ಹಣ ಬರೋದು ನಿಂತಿದೆ. ಆದ್ರೂ ಕೂಡ ರಾಜ್ಯ ಸರ್ಕಾರ ಏನ್ ಹೇಳಿದೆ ಅಂದ್ರೆ, ನಾವು ಎರಡು ತಿಂಗಳ ಅಕ್ಕಿ ಹಣ ಕೊಡ್ತೀವಿ ಅಂತ. ಅದಕ್ಕೆ ಇಲ್ಲಿ ನಿಮ್ಮ ಮನೆಯಲ್ಲಿ ನಾಲ್ಕು ಮಂದಿ ಸದಸ್ಯರಿದ್ರೆ ನಿಮಗೆ ಹದ್ಮೂರ್ ಹದ್ಮೂರ್ ನೂರ ಅರವತ್ತು ರೂಪಾಯಿ ಸಿಗುತ್ತೆ. ಐದು ಮಂದಿ ಸದಸ್ಯರಿದ್ರೆ ಹದಿನೇಳು ರೂಪಾಯಿ ಸಿಗುತ್ತೆ ಎರಡು ತಿಂಗಳದ ಹಣ. ಆರು ಮಂದಿ ಸದಸ್ಯರು ಏನಾದ್ರೂ ಇದ್ರೆ ಎರಡ್ ಸಾವಿರದ ನಲವತ್ತು ರೂಪಾಯಿ ಹಣವನ್ನು ನಿಮ್ಮ ಖಾತೆಗೆ ಜಮಾ ಮಾಡ್ತೀವಿ ಅಂತ ಈ ಒಂದು ಮಾಹಿತಿ ನಮಗೆ ಕೇಳಿ ಬರ್ತಾ ಇದೆ. ಮಾರ ಮಾಧ್ಯಮಗಳ ವರದಿ ಪ್ರಕಾರ ತಿಳಿದು ಬಂದಿರುವಂತದ್ದು. ಇವತ್ತು ನಿಮ್ಮ ಖಾತೆಗಳ ಎರಡ್ ಸಾವಿರದ ನಲವತ್ತು ರೂಪಾಯಿ ಅಕ್ಕಿ ಹಣ ಏನಿದೆ ಜಮಾ ಆಗುವಂತ ಸಾಧ್ಯತೆ ಇದೆ. ನೀವು ನಿಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡ್ತಾ ಇರಿ, ಯಾರಿಗೆ ಯಾರ್ಯಾರಿಗೆ ಅಕ್ಕಿ ಹಣ ಬಂದಿಲ್ಲ ಅಂತವ್ರು ಕಾಯ್ತಾ ಇರಿ, ಅಂತವರಿಗೆ ಖಾತೆಗಳಿಗೆ ಈ ಒಂದು ಹಣ ಎರಡ್ ಸಾವಿರದ ನಲವತ್ತು ರೂಪಾಯಿ ಇವತ್ತು ಬಿಡುಗಡೆ ಮಾಡ ಬಿಡುಗಡೆ ಆಗ್ತಾ ಇದೆ, ವರದಿ ಬಂದಿರುವಂತದ್ದು ಬಂದಿದೆ. ಹಾಗಾದ್ರೆ ಈ ಅಕೌಂಟ್ಗಳನ್ನ ಚೆಕ್ ಮಾಡ್ತಾ ಇರಿ.
ಯಾರಿಗೆ ಎಷ್ಟು ಹಣ ಬಂತು, ಯಾರಿಗೆ ಬಂದಿಲ್ಲ ಅನ್ನೋ ಕಮೆಂಟ್ ಮೂಲಕ ತಿಳಿಸಿ.